ಸ್ಮಶಾನವಾದ bangkok ಹಾಗೂ myanmar. ಅವಶೇಷ ಬಗೆದಷ್ಟು ಹೊರಬರ್ತಿದೆ ಶವಗಳು. ಸೂರಿಲ್ಲದೆ ಬೀದಿಯಲ್ಲೇ ಮಲಗಿದ ಜನರು. ಭೂಕಂಪನಕ್ಕೆ myanmar ಹಾಗೂ bangkok ಅಕ್ಷರಶಃ ಸ್ಮಶಾನವೇ ಆಗಿದೆ. ಎತ್ತ ನೋಡಿದ್ರೂ ಶವಗಳ ರಾಶಿ. ತನ್ನವರನ್ನ ಕಳೆದುಕೊಂಡು ಕಣ್ಣೀರು ಹಾಕುತ್ತಿರುವ ಕುಟುಂಬಸ್ಥರು. ಮನೆಯೂ ಇಲ್ಲದೆ ಜೀವ ಉಳಿಸಿಕೊಳ್ಳಲು ಜನರು ಒದ್ದಾಡ್ತಿದ್ದಾರೆ. ಗಾಯಗೊಂಡವರಿಗೆ ಚಿಕಿತ್ಸೆಯಾದರೂ ಕೊಡಿಸೋಣ ಅಂದ್ರೆ ಭಯಾನಕ ಭೂಕಂಪನಕ್ಕೆ ಆಸ್ಪತ್ರೆಗಳೆಲ್ಲ ನೆಲಕಚ್ಚಿವೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ರಸ್ತೆಯಲ್ಲಿ ಮಲಗುವ ಪರಿಸ್ಥಿತಿ ಎದುರಾಗಿದೆ. ಹಸಿವಿನಿಂದ ಜನರು ಒದ್ದಾಡುತ್ತಿರುವ ಘನಘೋರ ದೃಶ್ಯಗಳನ್ನ ನೋಡಿದ್ರೆ ಎಂಥವರಿಗೂ ಕರಳು ಚುರುಕನ್ನುತ್ತೆ. ರಕ್ಕಸ ಭೂಕಂಪನಕ್ಕೆ 1600ಕ್ಕೂ ಹೆಚ್ಚು ಜನರು ಬಲಿ. ಎಸ್, myanmar ಹಾಗೂ ಬ್ಯಾಂಕಾಕ್ನಲ್ಲಿ ನಡೆದ 7.7 ತೀವ್ರತೆಯ ಭೂಕಂಪನಕ್ಕೆ ಇಡೀ ಜಗತ್ತೇ ಶಾಕ್ಗೆ ಒಳಗಾಗಿದೆ. ಸ್ವರ್ಗ ಲೋಕದಂತಿದ್ದ ದೇಶದಲ್ಲಿ ಈಗ ಎಲ್ಲಿ ನೋಡಿದರೂ ಹೆಣಗಳದ್ದೇ ರಾಶಿ. ಎಲ್ಲೆಲ್ಲೂ ತಮ್ಮವರನ್ನ ಕಳೆದುಕೊಂಡವರ ಆಕ್ರಂದನವೇ ಕೇಳಿಸುತ್ತಿದೆ. ಮನೆ ಕಚೇರಿ ಅವಶೇಷಗಳಡಿ ಸಿಲುಕಿದವರಿಗಾಗಿ ಬರದ ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತಿದೆ. ವಿಧ್ವಂಸಕಾರಿ ಪ್ರಬಲ ಭೂಕಂಪನಕ್ಕೆ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರುತ್ತಲೇ ಇದೆ. ಈಗಾಗಲೇ 1600ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ಸಾವಿರಾರು ಜನರು ಗಾಯಾಳುಗಳಾಗಿದ್ದಾರೆ. ಪ್ರಬಲ ಭೂಕಂಪನಕ್ಕೆ ರಸ್ತೆಗಳೇ ಈಗ ಆಸ್ಪತ್ರೆ. ಭೂದೇವಿಯ ರೌದ್ರಾವತಾರಕ್ಕೆ ಆಸ್ಪತ್ರೆಗಳೇ ನೆಲಸಮವಾಗಿವೆ. ಪ್ರಾಣ ಉಳಿಸಿಕೊಳ್ಳಲು ಪರದಾಡುತ್ತಿರುವ ಜನರು ಚಿಕಿತ್ಸೆ ಸಿಗದೆ ಒದ್ದಾಡುತ್ತಿದ್ದಾರೆ. ಸಾವಿರಾರು ಹಾಸಿಗೆ ಸೌಲಭ್ಯ ಹೊಂದಿರುವ ಆಸ್ಪತ್ರೆಗಳು ನಾಮಾವೇಶವಾಗಿದ್ದು, ವೃದ್ಧರು, ಮಕ್ಕಳು ಎನ್ನದೇ ರಸ್ತೆಯಲ್ಲೇ ಚಿಕಿತ್ಸೆ ನೀಡುವಂತಹ ಪರಿಸ್ಥಿತಿ ಬಂದಿದೆ. ಬ್ಯಾಂಕಾಕ್ನಲ್ಲಿ ಭೂಕಂಪನದಿಂದ ಮನೆ ಕಳೆದುಕೊಂಡ 700ಕ್ಕೂ ಹೆಚ್ಚು ಜನರು ಪಾರ್ಕ್ಗಳಲ್ಲೇ ಮಲಗುವ ಪರಿಸ್ಥಿತಿ ಬಂದೊದಗಿದೆ. ಎಲ್ಲವನ್ನೂ ಕಳೆದುಕೊಂಡು ಬೀದಿಯಲ್ಲಿ ನಿಂತಿರುವ ಜನರಿಗೆ ಟ್ರಕ್ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಪೋರ್ಟಬಲ್ ಶೌಚಾಲಯ ಒದಗಿಸಲಾಗಿದೆ.
โอเคคนเจ็บออกมาแล้ว
พ้นโลพ้นโล
เดี๋ยวเดี๋ยวเดี๋ยวเดี๋ยวเบรกก่อนเบรกก่อนเบรกก่อน
แป๊บนึงแป๊บนึง
ಭೂಕಂಪ 334 ಪರಮಾಣು ಬಾಂಬ್ಗೆ ಸಮಾನ. myanmar ಹಾಗೂ ಬ್ಯಾಂಕಾಕ್ನಲ್ಲಿ ನಡೆದ ಭೂಕಂಪನದ ಬಗ್ಗೆ ಮಾತನಾಡಿರುವ ಭೂವಿಜ್ಞಾನಿ ಜೆಸ್ ಫಿನಿಕ್ಸ್, ಈ ಭೂಕಂಪನದಿಂದ ಬಿಡುಗಡೆಯಾಗುವ ಬಲವು ಸುಮಾರು 334 ಪರಮಾಣು ಬಾಂಬ್ಗಳಿಗೆ ಸಮಾನವಾಗಿತ್ತು ಎಂದು ಹೇಳಿದ್ದಾರೆ. ಅಧಿಕಾರಿಗಳ ಪ್ರಕಾರ ಸಾವಿನ ಸಂಖ್ಯೆ 1600 ಮೀರಿದೆ. ಆದರೆ ಯುಎಸ್ ಭೂವೈಜ್ಞಾನಿಕ ಸಮೀಕ್ಷೆಯ ಸಾವು ನೋವುಗಳು 10,000 ಮೀರಬಹುದು ಎನ್ನುವ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದೆ.
Myanmar ಜನರೊಂದಿಗೆ ಭಾರತ ಒಗ್ಗಟ್ಟಿನಿಂದ ನಿಲ್ಲುತ್ತೆ. ಭೂಕಂಪನದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಮಯನ್ಮಾರ್ ಸೇನಾ ನಾಯಕ ಜನರಲ್ ಮಿನ್ ಅವರೊಂದಿಗೆ ಮಾತನಾಡಿ ಸಂತಾಪವನ್ನ ಸೂಚಿಸಿದ್ದಾರೆ. ಭೂಕಂಪನದಿಂದ ನಡುಗಿರುವ ಎರಡು ದೇಶಗಳಿಗೂ ಸಂಪೂರ್ಣ ನೆರವು ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಆಪ್ತ ಸ್ನೇಹಿತ ಮತ್ತು ನೆರೆಹೊರೆ ವ್ಯಕ್ತಿಯಾಗಿ ಈ ಕಷ್ಟದ ಸಮಯದಲ್ಲಿ ಜನರೊಂದಿಗೆ ನಿಲ್ಲುತ್ತದೆ ಎಂದು ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಇನ್ನು ಈಗಾಗಲೇ 15 ಟನ್ ಪರಿಹಾರ ಸಾಮಗ್ರಿಗಳನ್ನು ಮಯನ್ಮಾರ್ಗೆ ತಲುಪಿಸಲಾಗಿದೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ಒಟ್ನಲ್ಲಿ ಭೀಕರ ಭೂಕಂಪನಕ್ಕೆ ಮಯನ್ಮಾರ್ ಹಾಗೂ ಬ್ಯಾಂಕಾಕ್ ಅಕ್ಷರಶಃ ನಲುಗಿ ಹೋಗಿದ್ದು, ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆಯಾಗುತ್ತಿದೆ. ವಿಜ್ಞಾನಿಗಳ ಪ್ರಕಾರ 10,000 ಜನ ಸಾವನ್ನಪ್ಪಬಹುದು ಎಂದು ಅಂದಾಜಿಸಲಾಗಿದ್ದು, ಎರಡು ದೇಶಗಳು ಸ್ಮಶಾನ ಭೂಮಿ ಆಗೋದ್ರಲ್ಲಿ ಡೌಟೇ ಇಲ್ಲ. Suresh Kyadigunte, news bureau, Guarantee News, Bengaluru.